Thank you.
ವರ್ಷದಂತೆ ಈ ವರ್ಷನೂ ಅಭಿಮಾನಿ ದೇವರುಗಳು ಬರ್ತಾ ಇದ್ದಾರೆ.
ಹೌದು.
ನಿಮಗೆ ಒಂದು ಹೊಸ ಪ್ರೀತಿಯ ಜವಾಬ್ದಾರಿ ಅಂತ ಹೇಳ್ಬೋದು ಇವತ್ತಿನ ಆಚರಣೆ ಬಗ್ಗೆ ಹೇಳೋದು.
ಇಲ್ಲ, ಖಂಡಿತ ಇದು ಅವ್ರ ದಿನ ಅಂತ ಹೇಳಿದ್ದೀನಲ್ಲ, ಇದು ಅಭಿಮಾನಿಗಳ ದಿನ. ಅವ್ರ ಜೊತೆ ಇವತ್ತು ಫುಲ್ ಡೇ ಕಳಿತೀನಿ ನಾನು. ಸಾಯಂಕಾಲದವರೆಗೂ ಬರ್ತಾನೆ ಇರ್ತಾರೆ. ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದೇ ಒಂದು ಖುಷಿ ಇವತ್ತು. <laughs>
ವಯಸ್ಸಾಗ್ತಿರೋ ಫೀಲ್ ಆಗ್ತಿದ್ಯಾ ಸರ್ ಈಗ?
ಅಂದರೆ ಅದೇನು ಫೀಲ್ ಅಂದರೆ ಅರ್ಥ ಆಗಲಿಲ್ಲ.
ವಯಸ್ಸಾಗ್ತಿದೆ ಅಂತ
ಫೀಲ್ ಅನ್ನೋದು ಯಂಗ್ ಏಜಲ್ಲಿ ಇರ್ತದೆ, ವಯಸ್ಸಾಗ್ತಾ ಇದ್ದ ಫೀಲ್ ಹೊಟ್ಟೋಗುತ್ತೆ. <laughs>
ಸರ್. ಒಂದು ಯಾವಾಗಲೂ ಆಸ್ ಯೂಶುವಲ್ ಕೋರಿಕೆ ಫ್ಯಾನ್ಗಳದ್ದು, ಮತ್ತೆ ನೀವು ಡೈರೆಕ್ಟರ್ ಕ್ಯಾಪ್ ಹಾಕಬೇಕು ಅಂತ.
ಹಾಂ, ಅದೇ ಖಂಡಿತ ಖಂಡಿತ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ ಖಂಡಿತ.
ಮತ್ತೆ ಸರ್, ಮುಂದಿನ ಸಿನಿಮಾಗಳ ಅಪ್ಡೇಟು ಕೊಡ್ತಾ ಇದ್ದೀರಾ
ಹೌದೌದು, ಎಲ್ಲ ಅವರೇ ಬರ್ತಾ ಇದ್ದಾರೆ, ಪ್ರೊಡ್ಯೂಸರ್ಸ್ಗಳೆಲ್ಲ ಬರ್ತಾರೆ, ಎಲ್ಲ ಪ್ರೆಸ್ ಮೀಟೇ ಆಗುತ್ತೆ ಇವಾಗ.
ಸರ್? ಇನ್ನು ಈ ವರ್ಷದ ಇಂಡಸ್ಟ್ರಿ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ದೀವಿ. ಫ್ಯಾನ್ಸ್ಗಳು ಹೇಳ್ತಾ ಇದ್ರು ಉಪ್ಪಿ ಸರ್ ಡೈರೆಕ್ಷನ್ ಮಾಡಿದ್ರೆ ಮತ್ತೆ ಒಂದು ಹೊಸ ಆಯಾಮ ಓಪನ್ ಆಗುತ್ತೆ ಅಂತ. ಅದ್ರ ಬಗ್ಗೆ ಏನಾದರೂ?
ಏನು ಆ ಥರ ಏನಿಲ್ಲ, ಒಳ್ಳೆ ಸಿನಿಮಾಗಳು ಬಂದರೆ ಆಯಾಮ ಓಪನ್ ಆಗ್ತಾನೇ ಇರುತ್ತೆ, ಆ ಥರ ಆಗ್ತಾನೂ ಇದೆ. ಒಳ್ಳೆ ಸಿನಿಮಾಗಳು ಬರ್ತಾನೆ ಇರುತ್ತೆ, ಒಳ್ಳೆ ಸಿನಿಮಾನ ಯಾವತ್ತೂ ಜನ ಕೈ ಬಿಡಲ್ಲ, ಖಂಡಿತ ನೋಡ್ತಾನೆ ಇರ್ತಾರೆ.
ಪ್ರಿಯಾಂಕಾ ಮೇಡಮ್ ಕೊಟ್ಟಿರೋ ಗಿಫ್ಟು.
ಹಾಂ, ಬರ್ತಾ ಇದ್ದಾರೆ ಇವಾಗ, ಅವ್ರನ್ನೇ ಕೇಳಿ. <laughs> Thank you.
ವರ್ಷದಂತೆ ಈ ವರ್ಷನೂ ಅಭಿಮಾನಿ ದೇವರುಗಳು ಬರ್ತಾ ಇದ್ದಾರೆ.
ಹೌದು.
ನಿಮಗೆ ಒಂದು ಹೊಸ ಪ್ರೀತಿಯ ಜವಾಬ್ದಾರಿ ಅಂತ ಹೇಳ್ಬೋದು ಇವತ್ತಿನ ಆಚರಣೆ ಬಗ್ಗೆ ಹೇಳೋದು.
ಇಲ್ಲ, ಖಂಡಿತ ಇದು ಅವ್ರ ದಿನ ಅಂತ ಹೇಳಿದ್ದೀನಲ್ಲ, ಇದು ಅಭಿಮಾನಿಗಳ ದಿನ. ಅವ್ರ ಜೊತೆ ಇವತ್ತು ಫುಲ್ ಡೇ ಕಳಿತೀನಿ ನಾನು. ಸಾಯಂಕಾಲದವರೆಗೂ ಬರ್ತಾನೆ ಇರ್ತಾರೆ. ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದೇ ಒಂದು ಖುಷಿ ಇವತ್ತು. <laughs>
ವಯಸ್ಸಾಗ್ತಿರೋ ಫೀಲ್ ಆಗ್ತಿದ್ಯಾ ಸರ್ ಈಗ?
ಅಂದರೆ ಅದೇನು ಫೀಲ್ ಅಂದರೆ ಅರ್ಥ ಆಗಲಿಲ್ಲ.
ವಯಸ್ಸಾಗ್ತಿದೆ ಅಂತ
ಫೀಲ್ ಅನ್ನೋದು ಯಂಗ್ ಏಜಲ್ಲಿ ಇರ್ತದೆ, ವಯಸ್ಸಾಗ್ತಾ ಇದ್ದ ಫೀಲ್ ಹೊಟ್ಟೋಗುತ್ತೆ. <laughs>
ಸರ್. ಒಂದು ಯಾವಾಗಲೂ ಆಸ್ ಯೂಶುವಲ್ ಕೋರಿಕೆ ಫ್ಯಾನ್ಗಳದ್ದು, ಮತ್ತೆ ನೀವು ಡೈರೆಕ್ಟರ್ ಕ್ಯಾಪ್ ಹಾಕಬೇಕು ಅಂತ.
ಹಾಂ, ಅದೇ ಖಂಡಿತ ಖಂಡಿತ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ ಖಂಡಿತ.
ಮತ್ತೆ ಸರ್, ಮುಂದಿನ ಸಿನಿಮಾಗಳ ಅಪ್ಡೇಟು ಕೊಡ್ತಾ ಇದ್ದೀರಾ
ಹೌದೌದು, ಎಲ್ಲ ಅವರೇ ಬರ್ತಾ ಇದ್ದಾರೆ, ಪ್ರೊಡ್ಯೂಸರ್ಸ್ಗಳೆಲ್ಲ ಬರ್ತಾರೆ, ಎಲ್ಲ ಪ್ರೆಸ್ ಮೀಟೇ ಆಗುತ್ತೆ ಇವಾಗ.
ಸರ್? ಇನ್ನು ಈ ವರ್ಷದ ಇಂಡಸ್ಟ್ರಿ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ದೀವಿ. ಫ್ಯಾನ್ಸ್ಗಳು ಹೇಳ್ತಾ ಇದ್ರು ಉಪ್ಪಿ ಸರ್ ಡೈರೆಕ್ಷನ್ ಮಾಡಿದ್ರೆ ಮತ್ತೆ ಒಂದು ಹೊಸ ಆಯಾಮ ಓಪನ್ ಆಗುತ್ತೆ ಅಂತ. ಅದ್ರ ಬಗ್ಗೆ ಏನಾದರೂ?
ಏನು ಆ ಥರ ಏನಿಲ್ಲ, ಒಳ್ಳೆ ಸಿನಿಮಾಗಳು ಬಂದರೆ ಆಯಾಮ ಓಪನ್ ಆಗ್ತಾನೇ ಇರುತ್ತೆ, ಆ ಥರ ಆಗ್ತಾನೂ ಇದೆ. ಒಳ್ಳೆ ಸಿನಿಮಾಗಳು ಬರ್ತಾನೆ ಇರುತ್ತೆ, ಒಳ್ಳೆ ಸಿನಿಮಾನ ಯಾವತ್ತೂ ಜನ ಕೈ ಬಿಡಲ್ಲ, ಖಂಡಿತ ನೋಡ್ತಾನೆ ಇರ್ತಾರೆ.
ಪ್ರಿಯಾಂಕಾ ಮೇಡಮ್ ಕೊಟ್ಟಿರೋ ಗಿಫ್ಟು.
ಹಾಂ, ಬರ್ತಾ ಇದ್ದಾರೆ ಇವಾಗ, ಅವ್ರನ್ನೇ ಕೇಳಿ. <laughs> Thank you.
ವರ್ಷದಂತೆ ಈ ವರ್ಷನೂ ಅಭಿಮಾನಿ ದೇವರುಗಳು ಬರ್ತಾ ಇದ್ದಾರೆ.
ಹೌದು.
ನಿಮಗೆ ಒಂದು ಹೊಸ ಪ್ರೀತಿಯ ಜವಾಬ್ದಾರಿ ಅಂತ ಹೇಳ್ಬೋದು ಇವತ್ತಿನ ಆಚರಣೆ ಬಗ್ಗೆ ಹೇಳೋದು.
ಇಲ್ಲ, ಖಂಡಿತ ಇದು ಅವ್ರ ದಿನ ಅಂತ ಹೇಳಿದ್ದೀನಲ್ಲ, ಇದು ಅಭಿಮಾನಿಗಳ ದಿನ. ಅವ್ರ ಜೊತೆ ಇವತ್ತು ಫುಲ್ ಡೇ ಕಳಿತೀನಿ ನಾನು. ಸಾಯಂಕಾಲದವರೆಗೂ ಬರ್ತಾನೆ ಇರ್ತಾರೆ. ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದೇ ಒಂದು ಖುಷಿ ಇವತ್ತು. <laughs>
ವಯಸ್ಸಾಗ್ತಿರೋ ಫೀಲ್ ಆಗ್ತಿದ್ಯಾ ಸರ್ ಈಗ?
ಅಂದರೆ ಅದೇನು ಫೀಲ್ ಅಂದರೆ ಅರ್ಥ ಆಗಲಿಲ್ಲ.
ವಯಸ್ಸಾಗ್ತಿದೆ ಅಂತ
ಫೀಲ್ ಅನ್ನೋದು ಯಂಗ್ ಏಜಲ್ಲಿ ಇರ್ತದೆ, ವಯಸ್ಸಾಗ್ತಾ ಇದ್ದ ಫೀಲ್ ಹೊಟ್ಟೋಗುತ್ತೆ. <laughs>
ಸರ್. ಒಂದು ಯಾವಾಗಲೂ ಆಸ್ ಯೂಶುವಲ್ ಕೋರಿಕೆ ಫ್ಯಾನ್ಗಳದ್ದು, ಮತ್ತೆ ನೀವು ಡೈರೆಕ್ಟರ್ ಕ್ಯಾಪ್ ಹಾಕಬೇಕು ಅಂತ.
ಹಾಂ, ಅದೇ ಖಂಡಿತ ಖಂಡಿತ ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ ಖಂಡಿತ.
ಮತ್ತೆ ಸರ್, ಮುಂದಿನ ಸಿನಿಮಾಗಳ ಅಪ್ಡೇಟು ಕೊಡ್ತಾ ಇದ್ದೀರಾ
ಹೌದೌದು, ಎಲ್ಲ ಅವರೇ ಬರ್ತಾ ಇದ್ದಾರೆ, ಪ್ರೊಡ್ಯೂಸರ್ಸ್ಗಳೆಲ್ಲ ಬರ್ತಾರೆ, ಎಲ್ಲ ಪ್ರೆಸ್ ಮೀಟೇ ಆಗುತ್ತೆ ಇವಾಗ.
ಸರ್, ಇನ್ನು ಈ ವರ್ಷದ ಇಂಡಸ್ಟ್ರಿ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ದೀವಿ. ಫ್ಯಾನ್ಸ್ಗಳು ಹೇಳ್ತಾ ಇದ್ರು, ಉಪ್ಪಿ ಸರ್ ಡೈರೆಕ್ಷನ್ ಮಾಡಿದ್ರೆ ಮತ್ತೆ ಒಂದು ಹೊಸ ಆಯಾಮ ಓಪನ್ ಆಗುತ್ತೆ ಅಂತ. ಅದ್ರ ಬಗ್ಗೆ ಏನಾದರೂ?
ಏನು ಆ ಥರ ಏನಿಲ್ಲ, ಒಳ್ಳೆ ಸಿನಿಮಾಗಳು ಬಂದರೆ ಆಯಾಮ ಓಪನ್ ಆಗ್ತಾನೇ ಇರುತ್ತೆ. ಆ ಥರ ಆಗ್ತಾನೂ ಇದೆ. ಒಳ್ಳೆ ಸಿನಿಮಾಗಳು ಬರ್ತಾನೆ ಇರುತ್ತೆ. ಒಳ್ಳೆ ಸಿನಿಮಾನ ಯಾವತ್ತೂ ಜನ ಕೈ ಬಿಡಲ್ಲ, ಇದು ನೋಡ್ತಾನೆ ಇರ್ತಾರೆ.
ಪ್ರಿಯಾಂಕಾ ಮೇಡಮ್ ಕೊಟ್ಟಿರೋ ಗಿಫ್ಟು.
ಹಾಂ, ಬರ್ತಾ ಇದ್ದಾರೆ ಇವಾಗ, ಅವ್ರನ್ನೇ ಕೇಳಿ. <laughs>